ಧರ್ಮೋತ್ಸವ ನಡೀತಾ ಇದೆ, ಏನು ವಿಶೇಷ ರಾಜಕಾರಣ?
ನೋಡಿ, ನಮ್ಮ ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ನಾನೊಂದು ಕಾರ್ಯಕ್ರಮ ಮಾಡಬೇಕು ಮತ್ತು ನಿಮಗೆ ಗೌರವ ಕೊಡಬೇಕು ಹಾಗೆ ಅಂತೇಳಿ ಅವರು ಕೇಳ್ಕೊಂಡ್ರು. ಕಾರ್ಯಕರ್ತರಿಂದಾನೇ ನಾವು ಇರ್ತಕ್ಕಂಥದ್ದು. ಕಾರ್ಯಕರ್ತರು ಬಿಟ್ಟರೆ ನಾವೇನೂ ಆಗೋದಿಲ್ಲ ರಾಜಕಾರಣದಲ್ಲಿ.
ಹಣ ಆ ಕಡೆ.
ಹಾಗಾಗಿ ಕಾರ್ಯಕರ್ತರ ಅವರ ಅವರಿಗೆ ಮನ್ನಣೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ನಾನು ಒಪ್ಕೊಂಡಿದ್ದೆ. ಅವರೇ ಅವರೇ ಹೆಸರಿಟ್ಕೊಂಡು ಬಿಟ್ಟಿದ್ದಾರೆ, ನಾವೇನು ಯಾರು ಸಜೆಸ್ಟ್ ಮಾಡಿರ್ಲಿಲ್ಲ. ಅವರ ಪ್ರೀತಿ ಗೌರವ ಗೌರವಕ್ಕೆ ನಾನು ಆಭಾರಿಯಾಗಿದ್ದೇನೆ. ಅದಕ್ಕಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ.
ಸರ್, ಈಗ ಧರ್ಮಸ್ಥಳದ ವಿಚಾರದಲ್ಲಿ ಬಿಜೆಪಿ ಈಗ ರ್ಯಾಲಿ
ಬೇರೆಯವ್ರನ್ನ ಮಾಡ್ಬೇಕಿತ್ತು.
ಅಂದ್ರೆ ಬಾನು ಮುಷ್ತಾಕ್ ಅವರು ಮಾಡಿರುವಂತದ್ದು ಸರಿ ಇಲ್ಲ ಅಂತ ಪ್ರತಾಪ್ ಸಿಂಹ ಹೇಳ್ತಾ ಇದ್ದಾರೆ.
ಬಾನು ಮುಷ್ತಾಕ್ ಅವ್ರು ಮಾಡಿ ಸರಿ ಅಲ್ಲ.
ನೋಡಿ, ಹಿಂದೆಲ್ಲ ಮಾಡಿಲ್ವಾ? ನಿಸಾರ್ ಅಹಮದ್ ಅವರು ಮಾಡಿರ್ಲಿಲ್ವಾ? ನಮ್ಮ ಈ ರಾಜ್ಯಕ್ಕೆ, ನಮ್ಮ ಸಂಸ್ಥಾನಕ್ಕೆ ದಿವಾನರಾಗಿದ್ದವ್ರು ಯಾರು? ಸರ್ ಮಿರ್ಜಾ ಇಸ್ಮಾಯಿಲ್ ದಿವಾನರಾಗಿದ್ರು. ನಾವು ಈ ನಾಡ ಹಬ್ಬಕ್ಕೆ ಯಾವ ಜಾತಿ ಧರ್ಮ ಇವೆಲ್ಲ ನೋಡೋದಿಲ್ಲ.
ಈ ಮೈ ಕೆಳಗಡೆ ಇಡ್ಬ.
ಅದಕ್ಕೋಸ್ಕರ ಅದೆಲ್ಲ ಆ ಬೆಳವಣಿಗೆ ಒಳ್ಳೇದಲ್ಲ.
ಅಲ್ಲ, ಅವ್ರು ಹೇಳ್ತಾರೆ ಇದು ಯಾವ ಇದು ಅದು ಹಿಂದೂ ಧರ್ಮಕ್ಕೆ ಸೇರಿದಂತಹದ್ದು, ಇದು ಜಾತ್ಯತೀತ ಅಲ್ಲ ಇದು.
ನೋಡಿ, ಧಾರ್ಮಿಕ ಕಾರ್ಯಕ್ರಮ ಅಂತ ನೀವು ಅನ್ಕೊಂಡಿರ್ಬೋದು, ಇದು ನಾಡ ಹಬ್ಬ. ಇದು ನಮ್ಮ ರಾಜ್ಯದ ನಾಡ ಹಬ್ಬ. ಇದು ಹಿಂದಿನ ದಿನ ನಡ್ಕೊಂಡ್ ಬಂತಿರೋದು. ಅದರಿಂದ ನೀವು ಅದಕ್ಕೆ ಯಾಕೆ ಧಾರ್ಮಿಕ ವಿಚಾರಗಳನ್ನ ಮಿಕ್ಸ್ ಮಾಡಕ್ ಹೋಗ್ತೀರಾ? ಹೊರಗಡೆ ಒಂದು ವರ್ಗವನ್ನ ಹಾಗಾದ್ರೆ ನೀವು ಹೊರಗಡೆ ಇಟ್ಟು ಹಬ್ಬ ಆಚರಣೆ ಮಾಡ್ತೀರಾ?
ಅಂದ್ರೆ ಅವ್ರು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇಲ್ಲ ಅಂತ.
Thank you sir.
ಏ ನಂಬಿಕೆ ಅವ್ರಿಗಿದೆಯೋ ಇಲ್ವೋ, ನಮ್ದು ನಾಡ ಹಬ್ಬ, ಹಬ್ಬ ಊರ ಹಬ್ಬ, ಎಲ್ಲರನ್ನೂ ಕರಿತೀವಿ ಅಷ್ಟೇ.
ಸರ್, ಇದೆಲ್ಲದರ ಮಧ್ಯೆ ನಾಯಕತ್ವ ಬದಲಾವಣೆ ಚರ್ಚೆ, ಇದೆಲ್ಲದರ ಇದೆಲ್ಲದರ ಮಧ್ಯೆ ನಾಯಕತ್ವ ಬದಲಾವಣೆ ಚರ್ಚೆ.
ಆ
ಅವ್ರು ಹೇಳ್ತಾರೆ ಡಿ ಸಿ ಎಂ ಏನ್ ಮಾಡಿದ್ರು ಸರಿ ಇರುತ್ತೆ, ನಾವು ಮಾತ್ರ ಏನು ಮಾಡಂಗಿಲ್ಲ ಅಂತ.
ಅದ್ರ ಬಗ್ಗೆ ನಾನು ಯಾವುದನ್ನ ಹೇಳಿಕೆ ಕೊಡೋದಿಲ್ಲ.
ರಾಜಪ್ಪ ಪದೇ ಪದೇ ಈ ರೀತಿ ಹೇಳ್ತಾ ಇದ್ದಾರೆ.
Sir ಇನ್ನೊಂದು ಸರ್, ಈಗ
ರಾಜಪ್ಪ ಪದೇ ಪದೇ ಅಪಸ್ವರ ಕೇಳಿ ಬಂದಿದೆ ಸರ್.
ಸರ್, ಒಂದ್ ನಿಮಿಷ. ಈ ಮಾಡರ್ನೈಸೇಷನ್ ಆಫ್ ಪೊಲೀಸ್ಗೆ ಸೆಂಟ್ರಲ್ ಗವರ್ಮೆಂಟ್ ಇತ್ತೀಚೆಗೆ ಇತ್ತೀಚಿನ ವರ್ಷಗಳಲ್ಲಿ ಫಂಡ್ಸ್ ಕೊಡ್ತಾ ಇದೆಯಾ ಅಂತ, ಯಾಕಂತಂದ್ರೆ ಬಹಳಷ್ಟು ಫಂಡ್ಸ್ ಕಡಿಮೆ ಮಾಡಿದೆ ಸ್ಟೇಟ್ ಗವರ್ಮೆಂಟ್ಸ್ಗೆ ಅಂತ. ಈಗ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ.
ಇಲ್ಲ, ಪೊಲೀಸ್ ಇಲಾಖೆಗೆ ನಾವೇನು ಇಲ್ಲಿವರೆಗೂ ಕೇಳಿದ್ವಿ ಮಾಡರ್ನೈಸೇಷನ್ ಅಲ್ಲಿ, ಅಲ್ಲಿವರೆಗೂ ನಮಗೆ ಸ್ವಲ್ಪ ಸ್ವಲ್ಪ ಹಣ ಬಿಡುಗಡೆ ಮಾಡಿದ್ದಾರೆ. ನಾವು ಸಂಪೂರ್ಣವಾಗಿ ಕೊಟ್ಟೇ ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಆ, ನಮಗೇನು ದಕ್ಕಬೇಕು ಅದನ್ನ ಸ್ವಲ್ಪ ಹಣ ಕೊಟ್ಟಿದ್ದಾರೆ. ಆದ್ರೆ ನಾವು ಇನ್ನೂ ಹೆಚ್ಚಿಗೆ ಕೇಳಿದ್ವಿ. ನಾನು ಮುಖ್ಯಮಂತ್ರಿಗಳು ಹೋಗಿ ಪೊಲೀಸ್ನವರಿಗೆ ವಸತಿಗಳು ಕಟ್ಟಬೇಕು, ಪೊಲೀಸ್ ಗೃಹ ಅಂತೇಳಿ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಐದು ಸಾವಿರ ಮನೆಗಳನ್ನು ಕಟ್ಟಬೇಕು ಅಂತೇಳಿ ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿನ ನಾನು ಮುಖ್ಯಮಂತ್ರಿಗಳು ಕೇಂದ್ರದ ಗೃಹ ಸಚಿವರಿಗೆ ಕೇಳಿದ್ದು, ಮಾಡರ್ನೈಸೇಷನ್ಗೆ ಕೇಳಿದ್ದು.
ಡೌನ್ ಮಾಡ್ರ, ಮುಖನೇ ಕಾಣ್ತಿರಲ್ಲ ಕಣ್ರಯ್ಯ.
ಅದೆಲ್ಲವೂ ಕೂಡ ಇನ್ನೂ ನಮ್ಗೆ ಯಾವುದು ಕೂಡ ಬರಲಿಲ್ಲ. ಅದು ಬರೋದಿಲ್ಲ ಅಂದ್ರೆ ಪತ್ರ ಆದ್ರೂ ಬರೀಬೇಕಲ್ಲ, ಆ ಪತ್ರನೂ ಕೂಡ ಬಂದಿಲ್ಲ.
ಅಂದ್ರೆ ಕೇಂದ್ರದಿಂದ ಕೇಂದ್ರದಿಂದ ಸಹಕಾರ ಸಿಗ್ತಾ ಇದೆಯಾ ಸರ್ ಅಥವಾ ಸಿಗ್ತಾ ಇಲ್ವಾ?
ಇದು ಮಾಡು ನೀನು ಲೋಗೋ ಇದು ಮಾಡಿ ಮೇಲೆ ಇಡಬೇಡ.
ಅಲ್ಲ, ನಾವು ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಕೇಂದ್ರದ ನೋಡಿ, ಕೇಂದ್ರದ ಯೋಜನೆಗಳಲ್ಲಿ
ಅಲ್ಲ, ತಮ್ಮ ಪ್ರಕಾರ
ಹಿಡ್ಕೊಳಕ್ಕೆ ಆಯ್ತಾ ಇಲ್ಲ ಫಸ್ಟ್ ಆಫ್ ಆಲ್.
ನಮಗೆ ಐವತ್ತು ಭಾಗ, ಅವರಿಗೆ ಐವತ್ತು ಭಾಗ, ಅಥವಾ ಸಿಕ್ಸ್ಟಿ ಫಾರ್ಟಿ ಫಿಫ್ಟಿ ಫಿಫ್ಟಿ ಈ ರೀತಿ ಇರುತ್ತೆ.
ಚೂರು ಆ ಕಡೆ ಹೋಗ್ರಪ್ಪ.
ಅದರಲ್ಲಿ ಅವರು ಇಲ್ಲಿವರೆಗೂ ನಮಗೆ ಅವರು ಅವ್ರು ಕೊಡಬೇಕಾದ ಹಣ ಕೊಡ್ಲಿಲ್ಲ ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಮ್ಮ ಇಲಾಖೆನಲ್ಲಿ ನಾವೇನು ಹೆಚ್ಚಿಗೆ ಹಣ ನಾವು ಸಾವಿರಾರು ಕೋಟಿ ಏನು ಕೇಳಲಿಲ್ಲ. ನಮಗೆ ಐನೂರು ಕೋಟಿ ನಾನ್ನೂರು ಕೋಟಿ ಈ ರೀತಿ ಮಾಡರ್ನೈಸೇಷನ್ ಪ್ರೋಗ್ರಾಮ್ನಲ್ಲಿ ಅವ್ರ ಅವ್ರ ಪಾಲ್ ಕೊಡ್ತಾರೆ. ಅದರಲ್ಲಿ ಸಂಪೂರ್ಣವಾಗಿ ಏನ್ ನಮ್ಗೇನ್ ಬಿಡುಗಡೆ ಆಗಿಲ್ಲ.
ಸರ್, ಈಗ ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ
ಸರ್, ಈಗ ನಿನ್ನೆ ಸಾರಾ ಮಹೇಶ್ ಅವರು ನಿಮ್ಮ ಇಲಾಖೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.
ಎಲ್ಲಿ
ಟ್ರಾನ್ಸ್ಪೋರ್ಟ್ ದಂಧೆಗೆ
ಸಾರಾ ಮಹೇಶ್ ಅವರು ಗೃಹ ಇಲಾಖೆ ಬಗ್ಗೆ ಒಂದು ಆರೋಪ ಮಾಡಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಲಂಚ ನಡೀತಾ ಇದೆ, ಜಾತಿ ನಡೀತಾ ಇದೆ, ನನ್ನ ಹತ್ರ ಸಾಕ್ಷಿ ಇದೆ ಅಂತಾರೆ.
ನೋಡಿ, ಸಾರಾ ಮಹೇಶ್ ಸಾರಾ ಮಹೇಶ್ ಅವರು ಮಂತ್ರಿಗಳಾಗಿದ್ದವರು, ಶಾಸಕರಾಗಿ ಮಂತ್ರಿಗಳಾಗಿ ಒಬ್ಬ ಜವಾಬ್ದಾರಿಯುತ ಮುಖಂಡ ಅಂತೇಳಿ ನಾನು ಅನ್ಕೊಳ್ತೇನೆ. ಅವ್ರು ಹೇಳ್ಬೇಕಾದ್ರೆ ಸ್ಪೆಸಿಫಿಕ್ ಆಗಿ ಹೇಳಿ, ಯಾರು ಹಣ ತಗೊಂಡಿದ್ದಾರೆ, ಎಲ್ಲಿ ಹಣ ತಗೊಂಡಿದ್ದಾರೆ, ಯಾರು ಕೊಟ್ಟಿದ್ದಾರೆ ಅವ್ರು ಹೇಳಿದ್ರೆ ತನಿಖೆ ಮಾಡ್ತೀನಿ.
ಅಲ್ಲ, ನೀವು ಕೇಳಿದ್ರೆ ಅವರು ರಿಟರ್ನ್ ಎಲ್ಲ ಕೊಡ್ತಾರಂತೆ ಸರ್.
ಕೇಳಿದ್ರೆ ಅವ್ರು ಹೇಳ್ತೀವಿ ಲಿಖಿತವಾಗಿ ಕೊಡ್ತಾರಂತೆ,
ಅಲ್ಲಲ್ಲ, ಸುಮ್ಮನೆ ನೋಡ್ರಿ, ಪಾಸಿಂಗ್ ರೆಫರೆನ್ಸ್ ಕೊಡೋದ್ರಿಂದ ಅರ್ಥ ಇಲ್ಲ.
ಲಿಖಿತವಾಗಿ ಕೊಡ್ತೇನೆ ಕೇಳಿದ್ರೆ ಗೃಹ ಇಲಾಖೆಯವರು ಅಂತಾರೆ.
ಕೊಡ್ಲಿ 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 ನನಗೆ ನಾನೇನ್ ಕೇಳೋದಿಲ್ಲ.
ಅಲ್ಲ, ನೀವು ಕೇಳ್ಬೇಕಂತೆ ಸರ್, ನೀವು ಇಲಾಖೆ
ಅವ್ರಿಗೆ ಅವ್ರು ತಾನೇ ಹೇಳಿರೋರು, ನಾನು ಹೇಳಿದಿಲ್ಲ. ಅವ್ರು ಹೇಳಿದ್ದಾರೆ, ಅವ್ರು ರೈಟಿಂಗ್ ಅಲ್ಲಿ ಕೊಡ್ಲಿ ನನ್ಗೆ.
ಅಲ್ಲ, ಈಗ ಅಲ್ಲ, ಈ ಮೂಲಕ ಅವ್ರು ಹೇಳ್ತೀರಾ ಸರ್ ರೈಟಿಂಗ್ ಅಲ್ಲಿ ಕೊಡ್ಲಿಕ್ಕೆ ಅಂತ?
ಅಲ್ಲಲ್ಲ ನೋಡಿ, ನಾನು ಅವ್ರಿಗಿಷ್ಟೇ ಹೇಳೋದು, ಆ ರೀತಿ ಅವ್ರಿಗೇನಾದ್ರೂ ಕಂಡು ಬಂದಿದ್ರೆ ಅಥವಾ ಗೊತ್ತಾಗಿದ್ರೆ ರೈಟಿಂಗ್ ಅಲ್ಲಿ ಕೊಡ್ತೀನಿ ಅಂತ ಅವ್ರು ಹೇಳಿದ್ರೆ ಕೊಡ್ಲಿ, ನಾನು ತನಿಖೆ ಮಾಡಿಸ್ತೀನಿ, ಅವ್ರ ಮೇಲೆ ಕ್ರಮ ತಗೊಂತೀನಿ.
ಸರ್, ಈಗ ದಸರಾ ಉದ್ಘಾಟನೆ ಉದ್ಘಾಟಕ ಸದನದಲ್ಲಿ ತಾವು ಹೇಳಿದ ಮೇಲೂ ಸಹ ರಾಜಕಾರಣ ಮಾಡುವಂತ ಕೆಲಸಗಳು ಆಗ್ತಾ ಇದೆ ಅಂತ ಅನ್ಸುತ್ತಾ ಸರ್?
ಸರ್, ದಸರಾ ಉದ್ಘಾಟನೆ
ಯಾಕಂದ್ರೆ ಇವತ್ತು ಜೆಡಿಎಸ್ ರ್ಯಾಲಿ ಹೊರಟಿದ್ದಾರೆ ಮೈಸೂರಿಂದ ಮಂಡ್ಯದಿಂದ.
ನೋಡಿ, ಅವ್ರು ಯಾವ ಕಾರಣಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ಮಂಜುನಾಥನ ದರ್ಶನ ಮಾಡಕ್ ಹೋಗೋದಿದ್ರೆ ನಾವ್ಯಾರು ತಡಿಯಕ್ಕೆ? ಅವರು ನೂರ್ ಕಾರ್ ಅಲ್ಲಿದ್ರೆ ಐನೂರು ಕಾರ್ ಕರ್ಕೊಂಡೋಗಿ ಮಂಜುನಾಥನ ಆಶೀರ್ವಾದ ಪಡ್ಕೊಂಡು ಬರ್ಲಿ. ನಮಗ್ ಸಂದರ್ಭ ಬಂದಾಗ ನಾವು ಹೋಗ್ತೀವಿ.
ಅಲ್ಲ, ಪ್ರಶ್ನೆ ಅದಲ್ಲ ಸರ್, ಸದನದಲ್ಲಿ ಹೇಳಿದ ಮೇಲೂ ಸಹ ರಾಜಕಾರಣ ಆಗ್ತಾ ಇದೆಯಾ ಅಂತ.
ನಾವು ಅವ್ರನ್ನ ನಾವು ಅವರಿಗೆ ನಿಯಂತ್ರಣ ಮಾಡಕ್ ಹೋಗೋದಿಲ್ಲ. ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ.
ಸರ್, ಚಿನ್ನಯ್ಯನೇ
ಅವ್ರು ಹೇಳ್ತಾರೆ, ಈಗ ನಾನು ಎಲ್ಲ ನಿಮ್ಮನ್ನ ನಿಲ್ಲಿಸ್ಬಿಡ್ತೀವಿ, ಹೋಗಕ್ ಬಿಡೋದಿಲ್ಲ ಅಂತ ಹೇಳಿದ್ರೆ, ಅಲ್ರಿ ಮಂಜುನಾಥನ ದರ್ಶನ ಮಾಡಕ್ಕೆ ನಿಮ್ದೇನ್ ಕೇಳೋದು ಅಂತಾರೆ. ಅದಕ್ಕೆ ನಾವು ಮಂಜುನಾಥನ ದರ್ಶನ ಮಾಡ್ಕೊಂಡು ಬನ್ನಿಯಪ್ಪ ಅಂತ ಹೇಳ್ತೀವಿ.
ಸರ್, ಇದಕ್ಕೇನಾದ್ರು ಒಂದು ಕಾಲಮಿತಿ ಇದೆಯಾ ಅಂತ? ಈ ತನಿಖೆ ರಿಪೋರ್ಟ್ಗೆ ಒಂದು ಕಾಲಮಿತಿ ಏನಾದ್ರು ಇದೆಯಾ?
ಮಧ್ಯಂತರ ವರದಿ
ಬರ್ಬೋದು.
ಕಾಲ ಕಾಲನ ನಿಗದಿ ಮಾಡಕ್ ಆಗೋದಿಲ್ಲ. ಯಾವ ರೀತಿ ಯಾವ ರೀತಿ ವಿಚಾರಗಳು ಬರುತ್ತೆ, ಅವ್ರ ತನಿಖೆನಲ್ಲಿ ಏನ್ ಸಿಕ್ಕತ್ತೆ ಅವರಿಗೆ, ಅದ್ರ ಮೇಲೆ ಹೋಗ್ತಾರೆ. ಆದ್ರೆ ಆದಷ್ಟು ಬೇಗ ಮಾಡಬೇಕು ಅಂತ ಹೇಳಿ ನಾವು ಹೇಳಿದ್ದೇವೆ. ಅದ್ರ ಪ್ರಕಾರ ಅವ್ರು ಮಾಡ್ತಾರೆ.
ಸರ್, ಚಿನ್ನಯ್ಯನ ಎರಡನೇ ಪತ್ನಿಯವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್. ನನ್ನ ಗಂಡನಿಗೆ ಯಾರೋ ಹೇಳಿಸಿ ಈ ರೀತಿ ಮಾಡಿದ್ದಾರೆ, ನನ್ನ ಗಂಡ ಈ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸರ್.
ಅದನ್ನೆಲ್ಲ ಗಮನಿಸ್ತಾರೆ ಎಸ್ ಐ ಟಿನವರು.
ಸರ್, ಈಗ ಆರ್ ಎಸ್ ಎಸ್ ನ ಗೀತೆ ಆಡಿರುವಂತ ವಿಚಾರದಲ್ಲಿ ದೊಡ್ಡ ಹೋಗ್ತಾ ಇದ್ದಾರೆ. ಸತ್ಯ ಬೇಕು, ನ್ಯಾಯ ಬೇಕು, ಎಸ್ ಐ ಟಿ ಬಗ್ಗೆ ಮತ್ತೆ ಅಸಮಾಧಾನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಿ, ಧರ್ಮಸ್ಥಳದ ವಿಚಾರದಲ್ಲಿ ಅಧಿವೇಶನದಲ್ಲಿ ಸದನದಲ್ಲೇ ನಾನು ಉತ್ತರ ಕೊಟ್ಟಿದ್ದೇನೆ. ಸತ್ಯ ಹೊರಗಡೆ ಬರಬೇಕು, ಸತ್ಯವನ್ನ ಜನಸಮುದಾಯಕ್ಕೆ ತಿಳಿಸಬೇಕು ಅಂತಾನೆ ನಾವು ಎಸ್ ಐ ಟಿ ಮಾಡಿದ್ದು. ಅದಕ್ಕಾಗಿ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಈ ಮಧ್ಯದಲ್ಲಿ ಅನೇಕ ಹೇಳಿಕೆಗಳನ್ನು ಕೂಡ ನಾನು ಗಮನಿಸಿದ್ದೇನೆ. ಆ ಹೇಳಿಕೆಗಳಿಂದ ಸತ್ಯ ಹೊರಗಡೆ ಬರೋದಿಲ್ಲ, ತನಿಖೆಯಿಂದ ಹೊರಗಡೆ ಬರುತ್ತೆ ಬಿಟ್ರೆ ಸತ್ಯ ಹೇಳಿಕೆಗಳಿಂದ ಬರೋದಿಲ್ಲ. ಹಾಗಾಗಿ ಅವರು ಒಂದು, ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಈ ಹೇಳಿಕೆಗಳನ್ನ ದಯಮಾಡಿ ನಿಲ್ಲಿಸಿ. ತನಿಖೆ ಮುಂದುವರಿಯೋದಕ್ಕೆ, ತನಿಖೆ ಯಶಸ್ವಿಯಾಗಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ರೆ ಇಡೀ ಸತ್ಯ ಆಚೆ ಬರುತ್ತೆ.
How long how long they will continue the religious politics?
No, ಒಂದು ನಾನು ಸದನದಲ್ಲೂ ಕೂಡ ಹೇಳಿದ್ದೇನೆ, ರಾಜಕೀಯ ಮಾಡಬೇಡಿ ಮತ್ತು ಇದು ಧಾರ್ಮಿಕ ವಿಚಾರ ಅಂತ ಹೇಳಿ ಧರ್ಮದ ಹೆಸರಲ್ಲೂ ಕೂಡ ನೀವು ಹೋಗಬೇಡಿ. ಇಲ್ಲಿ ಇರ್ತಕ್ಕಂಥದ್ದು ಕೊಲೆಗಳಾಗಿದೆ, ಅದನ್ನ ಸತ್ಯ ಹೊರಗಡೆ ಬರಬೇಕು ಅಂತ ಹೇಳಿ ಅವರು ಯಾರು ಈಗ ಗೊತ್ತಿದೆಲ್ಲ ಹೆಸರು, ಚೆನ್ನಯ್ಯ ಅಂತಕ್ಕಂಥವನು, ಅವನು ಚಿನ್ನಯ್ಯ, ಅವನು ಅವನೀಗ ಅವನ ತನಿಖೆಗೆ ಒಳಪಡಿಸ್ತಾರೆ. ಈಗಾಗಲೇ ಅವ್ರು ನನ್ನ ಕಸ್ಟಡಿಗೆ ತಗೊಂಡಿದ್ದಾರೆ. ಅನೇಕ ಹೇಳಿಕೆಗಳನ್ನ ಆತನು ಕೂಡ ಕೊಟ್ಟಿದ್ದಾನೆ. ಅದೆಲ್ಲವನ್ನು ಕೂಡ ವಿಶ್ಲೇಷಣೆ ಮಾಡಿ ಎಸ್ ಐ ಟಿನವರು ಅಂತಿಮವಾಗಿ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅಲ್ಲಿವರೆಗೂ ನಾವು ಕಾಯ್ಬೇಕು.
ಅಲ್ಲ, ಮಂಪರು ಪರೀಕ್ಷೆ ಆಗ್ಬೇಕು ಸರ್, ಮಂಪರು ಪರೀಕ್ಷೆ ಆಗ್ಬೇಕು, ಎನ್ ಐ ಮಟ್ಟದ ತನಿಖೆ ಆಗ್ಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಾರೆ.
ನಾವ್ಯಾರು ಸ್ವಾಮಿ ಹೆಂಗ್ ತನಿಖೆ ಮಾಡಬೇಕು ಅಂತ ಹೇಳೋದಕ್ಕೆ? ತನಿಖೆ ಮಾಡೋರು ಅವರಿಗೆ ಏನ್ ಮೆಥಡ್ಸ್ ಉಪಯೋಗಿಸ್ಬೇಕು ಅದನ್ನು ಉಪಯೋಗಿಸ್ತಾರೆ. ನಾವು ಹೇಳಕ್ಕಾಗುತ್ತೆ ಹಿಂಗೆ ತನಿಖೆ ಮಾಡಿ, ಹಂಗೆ ತನಿಖೆ ಮಾಡಿ, ಆ, ನೀವು ಅವರಿಗೆ ಏನು ಈ ತರ ಉಪಯೋಗ ಮಾಡಿ ಹಾಗೆ ಅಂತ ಹೇಳಿ ನಾವು ಯಾರು ಹೇಳಕ್ಕಾಗಲ್ಲ.
ರಾಷ್ಟ್ರೀಯ ತನಿಖೆಯ ಅವಶ್ಯಕತೆ ಇದೆ ಅಂತ ತಮ್ಗೆ ಅನಿಸ್ತಾ ಇದೆಯಾ ಅಂತ ಹೇಳಿ, ಯಾಕಂದ್ರೆ
ನನಗನ್ನಿಸ್ತಾ ಇರ್ತಕ್ಕಂಥದ್ದು ನಮ್ಮ ತನಿಖೆ, ನಮ್ಮ ಎಸ್ ಐ ಟಿ ಸಮರ್ಪಕವಾಗಿದೆ, ಸಮರ್ಥವಾಗಿದೆ. ಅವರು ಈಗ ಮಾಡ್ತಾ ಇದ್ದಾರೆ. ಎನ್ ಐ ಎ ಅವಶ್ಯಕತೆ ಇಲ್ಲ. ನಾವು ತನಿಖೆಯನ್ನ ಬಹಳ ಎಚ್ಚರಿಕೆಯಿಂದ ಹಿರಿಯ ಅಧಿಕಾರಿಗಳ.
ಹಣ.
ಹೊಸ ಹೊಸ ವೀಡಿಯೋಗಳನ್ನ ಕೊಡ್ತಾ ಇರ್ತೀನಿ, ನಿತ್ಯ ನಿರಂತರವಾಗಿ ನೋಡ್ತಾ ಇರಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ಜೈ ಹಿಂದ್, ಜೈ ಕರ್ನಾಟಕ.